ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಮಾಜ ಸಂಪನ್ಮೂಲ ಕೇಂದ್ರ ನರಸಲಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಅಂಬಳನೂರ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಗುರುಮಾತೆಯರಾದ ಶ್ರೀಮತಿ ಡಿಐ ಮಂಟಿಯಾಳರವರು ಪ್ರತಿಭಾ ಕಾರಂಜಿ ಕವನ ವಾಚನ ಮಾಡಿದ್ರು. ಶ್ರೀ ಸಿದ್ದರಾಮಪ್ಪ ಪೂಜಾರಿ ಎಸ್ಡಿಎಂಸಿ ಅಧ್ಯಕ್ಷತೆಯಲ್ಲಿ ಶ್ರೀ ಶಿವಾನಂದ ಮಂಗಾನವರ ತಾಲೂಕು ಅಧ್ಯಕ್ಷರು ಉದ್ಘಾಟಕರಾಗಿ ಆಗಮಿಸಿದ್ರು. ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಶ್ರೀ ಸಿದ್ದು ಬಾಗೇವಾಡಿ ಶಿಕ್ಷಕರಿಗೆ ಅಂಬಳನೂರ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆ ವತಿಯಿಂದ ಸನ್ಮಾನಿಸಲಾಯಿತು. ಸಂಜೀವಪ್ಪ ಗೌಡ ಪಾಟೀಲ್, ಶೇಖರ್ ಗೌಡ ಬಿರಾದರ್, ಎಚ್ಬಿ ಬಾರಿಕೈ, ಸಿದ್ದರಾಮಪ್ಪ ಅವಜಿ, ಬಿಪಿ ನಾಗಾವಿ, ಬಾಲಪ್ಪ ಗೌಡ ಹೊಸಳ್ಳಿ, ಬಿವಿ ಚಕ್ರಮನಿ, ಪಿಎಸ್ ಬಾಗೇವಾಡಿ, ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಗುರುಮಾತೆಯರು, ಎಸ್ಡಿಎಂಸಿ ಸದಸ್ಯರು, ಊರಿನ ಎಲ್ಲಾ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
ಯಾಕಂದ್ರೆ ಇವತ್ತು ಹಬ್ಬದ ವಾತಾವರಣ ಇಲ್ಲಿ ನೋಡ್ರಿ. ಇವತ್ತೆಲ್ಲ ಯಾವುದೋ ಒಂದು ಹಬ್ಬದಲ್ಲಿ ಹೇಗೆ ಅಡಿಗೆ ಮಾಡ್ತಾರೆ, ಆ ರೀತಿಯಾದಂಥ ಅಡಿಗೆ ನಡೀತಾ ಇದೆ. ಪ್ರತಿಯೊಬ್ಬರು ಹಬ್ಬದಲ್ಲಿ ಎಲ್ಲ ಹಿರಿಯರು ಪಾಲ್ಗೊಂಡಂಗೆ ಇವತ್ತು ವೇದಿಕೆ ಮೇಲೆ ಊರಿನ ಎಲ್ಲ ಈ ಗಣ್ಯರು ಪಾಲ್ಗೊಂಡಿದ್ದಾರೆ. ಪ್ರಪ್ರಥಮವಾಗಿ ಅವ್ರಿಗೊಂದು ನಾನು ಈ ಅಂಬಳ್ನೂರ ಗ್ರಾಮದ ಸಮಸ್ತ ಹಿರಿಯರಿಗೆ ಇವತ್ತೊಂದು ನನ್ನ ಶಿಕ್ಷಣ ಇಲಾಖೆ ಬಲ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮೊದಲು ಅವರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ಅವರು ಎಲ್ಲ ಎಷ್ಟು ಹುರುಪಿನಿಂದ ಇವತ್ತು ಶಿಕ್ಷಕರಿಲ್ಲೆಲ್ಲ ಓಡಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಘನ ಸರ್ಕಾರ ಶಿಕ್ಷಣದ ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಾ ಇದೆ. ಯಾಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆದ್ರೆ ಮಾತ್ರ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಉದ್ದೇಶವನ್ನು ಇಟ್ಕೊಂಡು ಮಕ್ಕಳಿಗೆ ಎಲ್ಲರಿಗೂ ಸರಿ ಸಮಾನವಾದಂತ ಹಕ್ಕು ಸಿಗ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಪ್ರತಿಯೊಂದು ಮಗುವಿಗೆ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನ ಕೊಡ್ತಾ ಇದೆ. ಅದರಲ್ಲಿ ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇದೆ. ಮಕ್ಕಳಿಗೆ ಉಚಿತವಾದಂತ ಸಮವಸ್ತ್ರವನ್ನ ಕೊಡ್ತಾ ಇದೆ. ಉಚಿತವಾದಂತ ಶೂಗಳನ್ನ ಕೊಡ್ತಾ ಇದೆ. ಉಚಿತವಾದಂತ ಪುಸ್ತಕವನ್ನ ಕೊಡ್ತಾ ಇದೆ. ಉಚಿತವಾದಂತ ಶಿಕ್ಷಣವನ್ನ ಕೊಡ್ತಾ ಇದೆ. ಸರ್ಕಾರ ಈ ಶಿಕ್ಷಣಕ್ಕೆ ಯಾವುದೂ ಕಡಿಮೆ.